ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಯಾರದೇ ಒಂದು ಜಾತಕದಲ್ಲಿ ಜೈಲಿಗೆ ಹೋಗುವಂಥ ಯೋಗ, ಅಂದರೆ ಯಾರದೇ ಒಂದು ಜಾತಕದಲ್ಲಿ ಈ ಯೋಗ ಇದ್ದರೆ ಅವರು ಖಂಡಿತವಾಗಿ ಜೈಲಿಗೆ ಹೋಗಿ ಹೋಗ್ತಾರೆ ಅಂತ ಹೇಳ್ಬೋದು. ಅಂದರೆ ಜಾತಕದಲ್ಲಿ ಜೈಲಿಗೆ ಹೋಗುವ ಯೋಗ ಯಾವ ಥರ ಎಲ್ಲ ಇರ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸಾಮಾನ್ಯವಾಗಿ ಜಾತಕದಲ್ಲಿ ಜೈಲಿಗೆ ಹೋಗಬೇಕಾದ್ರೆ ಲಗ್ನದಿಂದ 12ನೇ ಮನೆಯಲ್ಲಿ ಮಂಗಳ ಮತ್ತು ರಾಹು ಇರಬೇಕು. ಅಂದರೆ ಉದಾಹರಣೆಗೆ ಇದು ಮೇಷ ಲಗ್ನ ಅಂತ ತಿಳ್ಕೊಳ್ಳಿ. ಲಗ್ನದಿಂದ 12ನೇ ಮನೆಯಲ್ಲಿ ಕುಜ ಮತ್ತು ರಾಹು, ಇಲ್ಲಿ 1 2 3 4 5 6 7 8 9 10 11 12. ಲಗ್ನದಿಂದ 12ನೇ ಮನೆಯಲ್ಲಿ ಕುಜ ಮತ್ತು ರಾಹು ಇರಬೇಕು. 12ನೇ ಮನೆಯಲ್ಲಿ ಕುಜ ಮತ್ತು ರಾಹು ಇದ್ದರೆ ಅವರು ಖಂಡಿತವಾಗಿ ಒಂದು ಜೈಲಿಗೆ ಹೋಗ್ತಾರೆ ಅಂತ ಹೇಳ್ಬೋದು. ಮತ್ತು ಕುಜ ಮಾರಕವಾಗಿ 12ನೇ ಮನೆಯಲ್ಲಿರಬೇಕು. ಈ ಥರ ಕುಜ ಮತ್ತು ರಾಹು 12ನೇ ಮನೆಯಲ್ಲಿದ್ದರೆ ಅದು ಜೈಲಿಗೆ ಹೋಗುವಂಥ ಸಂಭವ ಇರ್ತದೆ. ಕೆಲವರು ರಾಹು ಇದ್ದರೆ ಹೋಗ್ತಾರೆ ಅಂತ, ರಾಹು ಇದ್ದರೆ ಹೋಗಲ್ಲ, ಕಡಿಮೆ. ರಾಹು ಮಾತ್ರ ಇದ್ದರೆ ಹೋಗಲ್ಲ. ಕುಜ ಮತ್ತು ರಾಹು ಇದ್ದರೆ ಮಾತ್ರ ಅವರು ಜೈಲಿಗೆ ಹೋಗಬೇಕು. ಮತ್ತು ಇದಕ್ಕೆ ಈ ಯೋಗಕ್ಕೆ ಈ ಕುಜ ರಾಹುವಿನಿಗೆ ಏನಾದರೂ ಶನಿ ದೃಷ್ಟಿ ಇದ್ದರೆ, ಉದಾಹರಣೆಗೆ ಇಲ್ಲಿ ಶನಿ ಇಲ್ಲಿದೆ ಅಂತ ತಿಳ್ಕೊಳ್ಳಿ, ಶನಿಯ ಮೂರನೇ ದೃಷ್ಟಿಯಲ್ಲಿ ಬರ್ತದೆ 12ನೇ ಮನೆಗೆ, ಇದು ಜೈಲಿಗೆ ಹೋಗುವ ಯೋಗವನ್ನು ಇನ್ನೂ ಜಾಸ್ತಿ ಮಾಡ್ತದೆ. ಶನಿ ಇಲ್ಲಿದ್ದು 1 2 3 ಮೂರನೇ ದೃಷ್ಟಿ 12ನೇ ಮನೆಗೆ ಬಿದ್ದರೆ ಅದು ಜೈಲಿಗೆ ಹೋಗ್ತಾರೆ. ಮೂರ ಇಲ್ಲ ಅಂತ ಹೇಳಿದ್ರೆ 1 2 3 4 5 6 7 ಇಲ್ಲಿ ಶನಿ ಇದ್ದು ಸಪ್ತಮ ದೃಷ್ಟಿ ಕೂಡ 12ನೇ ಮನೆಗೆ ಬಿದ್ದರೆ, ಕುಜ ಮತ್ತು ರಾಹುಗೆ ಬಿದ್ದರೆ ಇದು ಜೈಲಿಗೆ ಹೋಗುವಂಥ ಸಂಭವ ತುಂಬ ಒಂದು ಜಾಸ್ತಿನೇ ಇರ್ತದೆ. ಇಲ್ಲಿ ಉದಾಹರಣೆಗೆ ಇದು ಲಗ್ನ ಯಾವುದು ಬೇಕಾದರೂ ಆಗ್ಬೋದು. ಇಲ್ಲಿ ನಾನು ಮೇಷ ಲಗ್ನ ತಗೊಂಡಿದ್ದೇನೆ, ಲಗ್ನದಿಂದ 12ನೇ ಮನೆ. ಉದಾಹರಣೆಗೆ ಇಲ್ಲಿ ಕುಜ ರಾಹು ಇರ್ತದೆ, ಅಥವಾ ಇಲ್ಲಿ ಏನಾದರೂ ಶನಿ ಮತ್ತು ರಾಹು ಇದ್ದರೆ, ರಾಹು ಜೊತೆ ಏನಾದರೂ ಶನಿ 12ನೇ ಮನೇಲಿದ್ದರೆ ಅದು ಕೂಡ ಜೈಲಿಗೆ ಹೋಗುವಂಥ ಚಾನ್ಸ್ ಇರ್ತದೆ. ಶನಿ ಮತ್ತು ರಾಹು ಇದ್ದರೂ ಕೂಡ ಅವರು ಜೈಲಿಗೆ ಹೋಗುವಂಥ ಒಂದು ಚಾನ್ಸ್ ಇರ್ತದೆ. ಅದು ಕೂಡ ಈ ಯುತಿ, ಈ 12ನೇ ಮನೆಯ ಸ್ಥಾನ, ಲಗ್ನದಿಂದ 12ನೇ ಮನೆ ಇದು ಈ ಯುತಿ. ಉದಾಹರಣೆಗೆ ಇಲ್ಲಿ ಜಾತಕದಲ್ಲಿ ಶನಿ ರಾಹು ಜೋಡಿ, ಅಥವಾ ಶನಿ ಮಂಗಳ, ಶನಿ ಮತ್ತು ಕುಜ, ಅಥವಾ ಮಂಗಳ ಕುಜ ಮತ್ತು ರಾಹು, ಕುಜ ಮತ್ತು ರಾಹು, ಇದು ಈ ಕಾಂಬಿನೇಷನ್ ಗ್ರಹಗಳು 6 8 12ನೇ ಮನೆಯಲ್ಲಿದ್ದರೆ ಅವರು ಜೈಲಿಗೆ ಹೋಗುವಂಥ ಸಂಭವ ಜಾಸ್ತಿ ಇರ್ತದೆ.
ಅಂದರೆ ಶನಿ ರಾಹು, ಶನಿ ಕುಜ, ಕುಜ ರಾಹು ಈ ಕಾಂಬಿನೇಷನ್ 6 8 12ನೇ ಮನೇಲಿ ಇರಬೇಕು. ಲಗ್ನದಿಂದ 6 8 12ನೇ ಮನೇಲಿದ್ದರೆ ಅವರು ಜೈಲಿಗೆ ಹೋಗುವಂಥ ಸಂಭವ ಜಾಸ್ತಿನೇ ಇರ್ತದೆ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಜೈಲಿಗೆ ಹೋಗುವಂಥ ಯೋಗ ಈ ಥರ ಇರ್ತದೆ ಜಾತಕದಲ್ಲಿ. ಮತ್ತು ಇಲ್ಲಿ 12ನೇ ಮನೆಗೆ ಕುಜ ರಾಹುವಿನ ದೃಷ್ಟಿ ಬಿದ್ದರೂ ಕೂಡ ಅವ್ರು ಹೋಗ್ತಾರೆ. ಆಮೇಲೆ ರಾಹು ಶನಿ ದೃಷ್ಟಿ ಬಿದ್ದರೂ ಕೂಡ ಅವರು ಜೈಲಿಗೆ ಹೋಗುವಂಥ ಚಾನ್ಸು ಜಾಸ್ತಿನೇ ಇರ್ತದೆ. ಇದು ಜೈಲಿಗೆ ಹೋಗುವಂಥ ಒಂದು ಯೋಗದ ಒಂದು ವಿಧಾನ. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇಲ್ಲಿ ಜಾತಕದಲ್ಲಿ ಲಗ್ನದಿಂದ 6 ಎನ್ನುವ 2 6 8 12ನೇ ಅಧಿಪತಿಯವರು ದುರ್ಬಲ ಆಗಿದ್ದರೆ, ಉದಾಹರಣೆಗೆ ಇದು ಮೇಷ ಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿ 6ನೇ ಅಧಿಪತಿ 1 2 3 4 5 6, 6ನೇ ಅಧಿಪತಿ ಅಂದರೆ 6ನೇ ಅಧಿಪತಿ ವೀಕ್ ಆಗಿದ್ದರೆ, ದುರ್ಬಲ ಆಗಿದ್ದರೆ, ಅಥವಾ 8ನೇ ಅಧಿಪತಿ ದುರ್ಬಲ ಆಗಿದ್ದರೆ, ಅಥವಾ 12ನೇ ಅಧಿಪತಿ ದುರ್ಬಲ ಆಗಿದ್ದರೆ ಅವರು ಕೂಡ ಜೈಲಿಗೆ ಹೋಗುವಂಥ ಚಾನ್ಸು ಸಾಧ್ಯತೆ ಇರ್ತದೆ ಅವರಿಗೆ. ಮತ್ತು ಇಲ್ಲಿ ಲಗ್ನಾಧಿಪತಿ 12ನೇ ಮನೆಯಲ್ಲಿ ಇರಬಾರ್ದು. ಉದಾಹರಣೆಗೆ ಇದು ವೃಷಭ ಲಗ್ನ, ಇಲ್ಲಿ ಲಗ್ನಾಧಿಪತಿ ಶುಕ್ರ ಬಂದುಬಿಟ್ಟು 12ನೇ ಮನೇಲಿ ಇರಬಾರ್ದು. ಲಗ್ನಾಧಿಪತಿ 12ನೇ ಮನೆಯಲ್ಲಿದ್ದು ಅದಕ್ಕೇನಾದ್ರೂ ಶನಿ ದೃಷ್ಟಿ ಇದ್ದರೆ ಅದು ಅವರಿಗೆ ಜೈಲಿಗೆ ಹೋಗುವಂಥ ಚಾನ್ಸು ಜಾಸ್ತಿನೇ ಇರ್ತದೆ. ಈ ಥರ ಇದು ಜಾತಕದಲ್ಲಿ ಜೈಲಿಗೆ ಹೋಗುವಂಥ ಒಂದು ಯೋಗ. ಇದರಲ್ಲಿ ಮೇಯ್ನು ಪಾಯಿಂಟ್ ಅಂತ ಹೇಳಿದ್ರೆ 12ನೇ ಮನೆಯಲ್ಲಿ, ಅಂದರೆ ಯಾವುದೇ ಒಂದು ಲಗ್ನ ಆಗಿರಲಿ, ಉದಾಹರಣೆಗೆ ಇದು ಕಟಕ ಲಗ್ನ, ಯಾವುದೇ ಜಾತಕದಲ್ಲಿ 12ನೇ ಮನೆಯಲ್ಲಿ ರಾಹು, ಶನಿ ಮತ್ತು ಕುಜ, ಇದು ಮೂರು ಗ್ರಹಗಳು ಏನಾದರೂ 12ನೇ ಮನೆಯಲ್ಲಿದ್ದರೆ, ಅಥವಾ ಇದರಲ್ಲಿ ಶನಿ ರಾಹು ಅಥವಾ ಶನಿ ಕುಜ, ಕುಜ ರಾಹು ಈ ಥರ ಕಾಂಬಿನೇಷನ್, ಮೂರು ಗ್ರಹಗಳಲ್ಲಿ ಕಾಂಬಿನೇಷನ್ ಏನಾದರೂ 12ನೇ ಮನೇಲಿ ಬಂದರೆ, ಲಗ್ನದಿಂದ 12ನೇ ಮನೇಲಿ ಬಂದರೆ ಅವರು ಖಂಡಿತವಾಗಿ ಒಂದು ಜೈಲಿಗೆ ಹೋಗುವಂಥ ಚಾನ್ಸ್ ಇರ್ತದೆ. ಇದು ಜೈಲಿಗೆ ಹೋಗುವಂಥ ಒಂದು ಯೋಗ. ಆದರೆ ಈ ಯೋಗಕ್ಕೆ ಏನಾದರೂ ಗುರುದೃಷ್ಟಿ ಇದ್ದರೆ ಈ ಯೋಗಕ್ಕೆ ಅದು ಸ್ವಲ್ಪ ಫೇಲ್ ಆಗ್ತದೆ. ಮತ್ತು ಲಗ್ನಾಧಿಪತಿ ಏನಾದರೂ ತುಂಬ ಚೆನ್ನಾಗಿದ್ದರೆ, ಒಳ್ಳೊಳ್ಳೆ ರಾಜಯೋಗ ಇದ್ದರೆ ಕೂಡ ಅದು ಬ್ರೇಕ್ ಆಗುವಂಥ ಚಾನ್ಸ್ ಇರ್ತದೆ. ಇದು ಜಾತಕದಲ್ಲಿ ಜೈಲಿಗೆ ಹೋಗುವಂಥ ಯೋಗ.